ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಒಂದು ಕ್ಷಣ ಕಣ್ಮುಚ್ಚಿ ಯೋಚನೆ ಮಾಡಿ, ನಮ್ಮ ದೇಶದ ಹೆಮ್ಮೆಯ ಬ್ರಹ್ಮಾಸ್ತ್ರಗಳು, ಆಕಾಶವನ್ನೇ ಸೀಳುವ ಪಿನಾಕ್ ರಾಕೆಟ್ಗಳು ಅಥವಾ ನಮ್ಮ ಸೈನಿಕರು ಬಳಸುವ ಅತ್ಯಾಧುನಿಕ ಮದ್ದುಗುಂಡುಗಳು, ಇವುಗಳನ್ನ ಟಾಟಾ, ಮಹೀಂದ್ರ, ಅದಾನಿ ಅಥವಾ L&T ಕಂಪನಿಗಳು ತಯಾರಿಸ್ತಾಗಿದ್ರೆ ಹೇಗಿರುತ್ತೆ ಹೇಳಿ? ಹೌದು, ನೀವು ಕೇಳಿದ್ದು 100ಕ್ಕೆ 100 ಸರಿ. ಇದು ಇನ್ನು ಮುಂದೆ ಕೇವಲ ಕಲ್ಪನೆಯಲ್ಲ ಸ್ನೇಹಿತರೆ, ಇದು ಭಾರತದ ಹೊಸ ವಾಸ್ತವ. ಭಾರತ ಸರ್ಕಾರ ಒಂದು ಐತಿಹಾಸಿಕ ಆಟವನ್ನೇ ಬದಲಾಯಿಸುವಂತಹ ನಿರ್ಧಾರವನ್ನ ತೆಗೆದುಕೊಂಡಿದೆ. ನಮ್ಮ ದೇಶದ ಅತ್ಯಂತ ಸೂಕ್ಷ್ಮ ಮತ್ತು ಮಹತ್ವದ ವಲಯವಾದ ಕ್ಷಿಪಣಿ ಮತ್ತು ಮದ್ದುಗುಂಡುಗಳ ತಯಾರಿಕೆಯನ್ನ ಖಾಸಗಿ ಕಂಪನಿಗಳಿಗೆ ಸಂಪೂರ್ಣವಾಗಿ ಮುಕ್ತಗೊಳಿಸಿದೆ. ಈ ನಿರ್ಧಾರದ ಶೀರ್ಷಿಕೆಯನ್ನೇ ನೋಡಿ, ಭಾರತವು ಕ್ಷಿಪಣಿ ಮತ್ತು ಮದ್ದುಗುಂಡುಗಳ ತಯಾರಿಕೆಯನ್ನ ಖಾಸಗಿ ವಲಯಕ್ಕೆ ಮುಕ್ತಗೊಳಿಸಿದೆ. ಇದು ಕೇವಲ ಒಂದು ಸುದ್ದಿಯಲ್ಲ, ಇದು ಭಾರತದ ರಕ್ಷಣಾ ನೀತಿಯಲ್ಲಿ ಒಂದು ಹೊಸ ಅಧ್ಯಾಯದ ಆರಂಭ. ಹಾಗಾದ್ರೆ ಇದ್ದಕ್ಕಿದ್ದಂತೆ ಸರ್ಕಾರ ಯಾಕೆ ಇಂತಹ ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ತು? ಇದರ ಹಿಂದಿರುವ ಅಸಲಿ ಕಾರಣವಾದ್ರೂ ಏನು? ಇದರಿಂದ ಭಾರತಕ್ಕೆ ಆಗುವ ಲಾಭಗಳೇನು? ಮತ್ತು ಮುಖ್ಯವಾಗಿ ದೇಶದ ಭದ್ರತೆಗೆ ಸಂಬಂಧಿಸಿದ ಇಂತಹ ಸೂಕ್ಷ್ಮ ವಿಷಯಗಳನ್ನ ಖಾಸಗಿ ಕೈಗೆ ಕೊಡೋದ್ರಿಂದ ಯಾವುದೇ ಅಪಾಯಗಳು ಇರೋದಿಲ್ವಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ನಾವು ನಿಮಗೆ ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ನಮ್ಮ ದೇಶದ ಭವಿಷ್ಯದ ದೃಷ್ಟಿಯಿಂದ ಅತ್ಯಂತ ಮಹತ್ವದ ವಿಷಯ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಆಗಿದ್ದೇನು ಅಂತ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಮೊನ್ನೆ ತಾನೇ ನಮ್ಮ ರಕ್ಷಣಾ ಸಚಿವಾಲಯ ಒಂದು ಮಹತ್ವದ ಘೋಷಣೆಯನ್ನ ಮಾಡಿದೆ. ಇನ್ಮುಂದೆ ಭಾರತದ ಖಾಸಗಿ ಕಂಪನಿಗಳು ಕೂಡ ಕ್ಷಿಪಣಿಗಳು, ರಾಕೆಟ್ಗಳು ಮತ್ತು ಎಲ್ಲ ರೀತಿಯ ಮದ್ದುಗುಂಡುಗಳನ್ನ ತಯಾರಿಸಬಹುದು ಮತ್ತು ಅಭಿವೃದ್ಧಿಪಡಿಸಬಹುದು ಅಂತ. ಇಲ್ಲಿವರೆಗೂ ಏನಾಗ್ತಾಗಿತ್ತು ಅಂದ್ರೆ, ಈ ಕೆಲಸವನ್ನ ಕೇವಲ ಸರ್ಕಾರಿ ಸ್ವಾಮ್ಯದ ಕಂಪನಿಗಳು ಮಾತ್ರ ಮಾಡ್ತಾಗಿದ್ವು. ನೀವು Ordnance Factory Board, Bharat Dynamics Limited ಮುಂತಾದ ಹೆಸರುಗಳನ್ನ ಕೇಳಿರಬಹುದು. ಇವುಗಳದ್ದೇ ಈ ಕ್ಷೇತ್ರದಲ್ಲಿ ಏಕಸ್ವಾಮ್ಯ ಇತ್ತು. ಬೇರೆ ಯಾರಿಗೂ ಈ ಕ್ಷೇತ್ರಕ್ಕೆ ಕಾಲಿಡಲು ಅವಕಾಶವಿರಲಿಲ್ಲ. ಆದರೆ ಈಗ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಹಾಗಾದ್ರೆ ಖಾಸಗಿ ಕಂಪನಿಗಳು ಏನೆಲ್ಲ ತಯಾರಿಸಬಹುದು ಅಂತ ನೋಡೋದಾದ್ರೆ, ಪಿರಂಗಿ ಗುಂಡುಗಳು ಅಂದ್ರೆ ಆರ್ಟಿಲರಿ ಶೆಲ್ಸ್ 105 mm, 130 mm ಮತ್ತು 155 mm ಕ್ಯಾಲಿಬರ್ನಂತಹ ಶಕ್ತಿಶಾಲಿ ಪಿರಂಗಿಗಳಿಗೆ ಬೇಕಾದ ಗುಂಡುಗಳು, ಇನ್ನು ರಾಕೆಟ್ಗಳು. ನಮ್ಮ ಹೆಮ್ಮೆಯ ಪಿನಾಕ ಮಲ್ಟಿ ಬ್ಯಾರೆಲ್ ರಾಕೆಟ್ ಲಾಂಚರ್ ಸಿಸ್ಟಮ್ನ ರಾಕೆಟ್ಗಳನ್ನು ಸಹ ಇನ್ನು ಖಾಸಗಿ ಕಂಪನಿಗಳು ತಯಾರಿಸಬಹುದು. ಇನ್ನು ಬಾಂಬ್ಗಳ ವಿಷಯಕ್ಕೆ ಬಂದ್ರೆ, ಯುದ್ಧ ವಿಮಾನಗಳಿಂದ ಹಾಕುವ ಬಾಂಬ್ಗಳು, ಗ್ರೆನೇಡ್ಗಳು ಹಾಗೂ ಮೋಟಾರ್ ಬಾಂಬ್ಗಳನ್ನು ತಯಾರಿಸಬಹುದು. ಇನ್ನು ಸಣ್ಣ ಮತ್ತು ಮಧ್ಯಮ ಕ್ಯಾಲಿಬರ್ ಮದ್ದುಗುಂಡುಗಳು, ನಮ್ಮ ಸೈನಿಕರು ಬಳಸುವ ರೈಫಲ್ಗಳಿಂದ ಹಿಡಿದು ಮಷಿನ್ ಗನ್ಗಳಿಗೆ ಬೇಕಾಗುವಂತಹ ಬುಲೆಟ್ಗಳನ್ನು ಸಹ ಖಾಸಗಿ ವಲಯ ತಯಾರಿಸಬಹುದು. ಇಷ್ಟೇ ಅಲ್ಲ, ರಕ್ಷಣಾ ಸಚಿವಾಲಯವು DRDOಗೆ ಒಂದು ಸ್ಪಷ್ಟ ಸೂಚನೆಯನ್ನ ಕೊಟ್ಟಿದೆ. ಕೇವಲ ಉತ್ಪಾದನೆ ಮಾತ್ರವಲ್ಲ, ಕ್ಷಿಪಣಿಗಳ ಸಂಶೋಧನೆ ಮತ್ತು ಅಭಿವೃದ್ಧಿಯಲ್ಲೂ ಖಾಸಗಿ ಕಂಪನಿಗಳನ್ನ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಿ, ಅವರಿಗೆ ಬೇಕಾದ ತಂತ್ರಜ್ಞಾನವನ್ನ ವರ್ಗಾವಣೆ ಮಾಡಿ ಅಂತ ಹೇಳಿದೆ. ಅಂದ್ರೆ ಇನ್ಮುಂದೆ ಸರ್ಕಾರಿ ಮತ್ತು ಖಾಸಗಿ ಕಂಪನಿಗಳು ಒಟ್ಟಾಗಿ ಸೇರಿ ಹೊಸ ಕ್ಷಿಪಣಿಗಳನ್ನ ವಿನ್ಯಾಸಗೊಳಿಸಿ ಅಭಿವೃದ್ಧಿಯನ್ನ ಪಡಿಸಬಹುದು. ಸರಿ, ಇಷ್ಟು ದೊಡ್ಡ ನಿರ್ಧಾರವನ್ನ ಜಾರಿಗೆ ತರಲು ಸರ್ಕಾರ ಏನ್ ಮಾಡ್ತು? ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ಸ್ನೇಹಿತರೆ. ಇಲ್ಲಿವರೆಗೂ ಯಾವುದೇ ಖಾಸಗಿ ಕಂಪನಿ ಈ ಕ್ಷೇತ್ರಕ್ಕೆ ಬರಬೇಕು ಅಂದ್ರೆ ಅವರಿಗೆ ಒಂದು NOC ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಬೇಕಿತ್ತು. ಈ NOCಯನ್ನ ಯಾರು ಕೊಡಬೇಕಿತ್ತು ಗೊತ್ತಾ? ಈಗಾಗಲೇ ಈ ಕ್ಷೇತ್ರದಲ್ಲಿರುವ ಸರ್ಕಾರಿ ಕಂಪನಿಗಳು. ಒಂದು ರೀತಿ ಯೋಚನೆ ಮಾಡಿ, ನೀವೊಂದು ಹೊಸ ಅಂಗಡಿಯನ್ನ ತೆರೆಯಲು ನಿಮ್ಮ ಪ್ರತಿಸ್ಪರ್ಧಿ ಅಂಗಡಿಯಿಂದಲೇ ಪರ್ಮಿಷನ್ ಕೇಳಿದ ಹಾಗೆ ಅವರು ಯಾಕೆ ತಾನೇ ಪರ್ಮಿಷನ್ ಕೊಡ್ತಾರಲ್ವಾ? ಇದೇ ಕಾರಣಕ್ಕೆ ಹೆಚ್ಚಿನ ಖಾಸಗಿ ಕಂಪನಿಗಳಿಗೆ ಈ ಕ್ಷೇತ್ರಕ್ಕೆ ಕಾಲಿಡಲು ಸಾಧ್ಯವಾಗ್ತಾ ಇರಲಿಲ್ಲ. ಇದೊಂದು ದೊಡ್ಡ ಅಡ್ಡಗೋಡೆಯಂತಿತ್ತು. ಈಗ ಸರ್ಕಾರ ಆ NOCಯನ್ನು ನಿಯಮವನ್ನೇ ತೆಗೆದುಹಾಕಿದೆ. ಇನ್ಮುಂದೆ ಯಾವುದೇ ಖಾಸಗಿ ಕಂಪನಿಗೆ ಸರ್ಕಾರಿ ಕಂಪನಿಗಳಿಂದ NOC ಕೇಳುವ ಅಗತ್ಯವಿಲ್ಲ. ಇದು ಅತ್ಯಂತ ದೊಡ್ಡ ಸುಧಾರಣೆಯಾಗಿದೆ. ಹಾಗಂತ ಯಾರು ಬೇಕಾದ್ರೂ ಕ್ಷಿಪಣಿಯನ್ನ ಮಾಡೋಕೆ ಆಗಲ್ಲ ಸ್ನೇಹಿತರೆ. NOC ತೆಗೆದ್ರೂ ಸರ್ಕಾರ ಭದ್ರತೆಯ ವಿಷಯದಲ್ಲಿ ಯಾವುದೇ ರಾಜಿಯನ್ನ ಮಾಡ್ಕೊಂಡಿಲ್ಲ. ಖಾಸಗಿ ಕಂಪನಿಗಳು ಕಠಿಣವಾಗಿ ನಿಯಮಗಳನ್ನ ಪಾಲಿಸಲೇಬೇಕು. ಇನ್ನು ಕೈಗಾರಿಕಾ ಮತ್ತು ಸ್ಫೋಟಕಗಳ ತಯಾರಿಕಾ ಲೈಸೆನ್ಸ್ ಅನ್ನ ಪಡಿಲೇಬೇಕು. ಇನ್ನು ಭದ್ರತಾ ಅನುಮತಿ ಕಂಪನಿಗಳ ಮಾಲೀಕರಿಂದ ಹಿಡಿದು ಅಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬರಿಗೂ ಮತ್ತು ಫ್ಯಾಕ್ಟರಿಯ ಸ್ಥಳಕ್ಕೂ ಸಹ ಕಠಿಣವಾದ ಭದ್ರತಾ ತಪಾಸಣೆಗಿರುತ್ತೆ. ಇನ್ನು ಸುರಕ್ಷಿತ ಪ್ರಮಾಣ ಪತ್ರಗಳು, ರಕ್ಷಣಾ ಸಚಿವಾಲಯದಿಂದ ಸುರಕ್ಷತೆಯ ಬಗ್ಗೆ ಪ್ರಮಾಣ ಪತ್ರವನ್ನು ಸಹ ಪಡೆಯಲೇಬೇಕು. ಅಂದ್ರೆ ಪ್ರವೇಶವನ್ನ ಸುಲಭಗೊಳಿಸಲಾಗಿದೆ, ಆದರೆ ಗುಣಮಟ್ಟ ಮತ್ತು ಭದ್ರತೆಯ ಮೇಲಿನ ಹಿಡಿತವನ್ನ ಮತ್ತಷ್ಟು ಬಿಗಿಗೊಳಿಸಲಾಗಿದೆ. ಸರಿ, ಈಗ ಅತಿ ಮುಖ್ಯವಾದ ಪ್ರಶ್ನೆಗೆ ಬರೋಣ. ಸರ್ಕಾರ ಇದ್ದಕ್ಕಿದ್ದಂತೆ ಈ ನಿರ್ಧಾರವನ್ನ ಯಾಕೆ ತೆಗೆದುಕೊಳ್ತು? ಇದರ ಹಿಂದೆ ಬಲವಾದ ಕಾರಣಗಳಿವೆ. ಮೊದಲನೇದು ಮದ್ದುಗುಂಡುಗಳ ಕೊರತೆ ಮತ್ತು ತುರ್ತು ಪರಿಸ್ಥಿತಿ. ಕಳೆದ ಹಲವು ವರ್ಷಗಳಿಂದ CAG ಅಂದ್ರೆ ಕಾಂಟ್ರೋಲರ್ ಅಂಡ್ ಆಡಿಟರ್ ಜನರಲ್ ವರದಿಗಳು ಪದೇ ಪದೇ ಒಂದು ಎಚ್ಚರಿಕೆಯನ್ನ ನೀಡ್ತಲೇ ಬಂದಿವೆ. ಭಾರತೀಯ ಸೇನೆಯಲ್ಲಿ ಮದ್ದುಗುಂಡುಗಳ ತೀವ್ರ ಕೊರತೆಗಿದೆ. ಒಂದು ವೇಳೆ ಪೂರ್ಣ ಪ್ರಮಾಣದ ಯುದ್ಧವಾದರೆ ನಮ್ಮಲ್ಲಿ ಕೇವಲ 10ರಿಂದ 15 ದಿನಗಳಾಗುವಷ್ಟು ಮಾತ್ರ ಮದ್ದುಗುಂಡುಗಳಿವೆ. ಇದು ಆತಂಕಕಾರಿ ವಿಷಯ ಸ್ನೇಹಿತರೆ. ನಾವು ಕೇವಲ ಕೆಲವು ಸರ್ಕಾರಿ ಕಂಪನಿಗಳ ಮೇಲೆ ಅವಲಂಬಿತವಾಗಿದ್ದರಿಂದ ಉತ್ಪಾದನಾ ಸಾಮರ್ಥ್ಯ ಸೀಮಿತವಾಗಿತ್ತು. ಒಂದೇ ಸಮಯದಲ್ಲಿ ಚೀನಾ ಮತ್ತು ಪಾಕಿಸ್ತಾನದ ಜೊತೆ ಯುದ್ಧ ಮಾಡುವ ಪರಿಸ್ಥಿತಿ ಬಂದ್ರೆ ನಮ್ಮ ಗತಿಯೇನ್ ಹೇಳಿ? ಈ ವಾಸ್ತವವನ್ನ ಅರಿತ ಸರ್ಕಾರ ಉತ್ಪಾದನೆಯನ್ನ ಹೆಚ್ಚಿಗೆ ಮಾಡಲು ಖಾಸಗಿ ವಲಯಕ್ಕೆ ಅವಕಾಶವನ್ನ ನೀಡುವುದು ಅನಿವಾರ್ಯ ಅಂತ ತೀರ್ಮಾನಿಸಿದೆ. ಇನ್ನು ಇದಕ್ಕೆ ಎರಡನೇ ಕಾರಣ ಅಂದ್ರೆ ಪ್ರಧಾನಿ ಮೋದಿಯವರ ಆತ್ಮನಿರ್ಭರ ಭಾರತ ಮತ್ತು ಮೇಕ್ ಇನ್ ಇಂಡಿಯಾ ಕನಸಿನ ಭಾಗ ಇದು. ನಾವು ಶಸ್ತ್ರಾಸ್ತ್ರಗಳಿಗಾಗಿ ಬೇರೆ ದೇಶಗಳ ಮೇಲೆ ಅವಲಂಬಿತವಾಗೋದನ್ನ ನಿಲ್ಲಿಸಬೇಕು. ಇವತ್ತು ನಾವು ಜಗತ್ತಿನ ಅತಿದೊಡ್ಡ ಶಸ್ತ್ರಾಸ್ತ್ರ ಆಮದುದಾರರಲ್ಲಿ ಒಬ್ಬರಾಗಿದ್ದೇವೆ. ಈ ಸ್ಥಿತಿಯನ್ನ ಬದಲಿಸಿ ನಾವು ಜಗತ್ತಿನ ಪ್ರಮುಖ ಶಸ್ತ್ರಾಸ್ತ್ರ ರಫ್ತುದಾರರಾಗಬೇಕು. ಅದಕ್ಕೆ ಖಾಸಗಿ ವಲಯದ ವೇಗ, ಬಂಡವಾಳ ಮತ್ತು ದಕ್ಷತೆ ಬೇಕೇ ಬೇಕು. ಇನ್ನು ಇದಕ್ಕೆ ಮೂರನೇ ಕಾರಣ ಅಂದ್ರೆ ಆರ್ಥಿಕ ಬೆಳವಣಿಗೆ ಮತ್ತು ಉದ್ಯೋಗ ಸೃಷ್ಟಿ.
ರಕ್ಷಣಾ ಉತ್ಪಾದನಾ ಕ್ಷೇತ್ರಕ್ಕೆ ಅಪಾರವಾದ ಬಂಡವಾಳ ಬೇಕು. ಖಾಸಗಿ ಕಂಪನಿಗಳು ಬಂದ್ರೆ ಸಾವಿರಾರು ಕೋಟಿ ರೂಪಾಯಿಗಳ ಹೂಡಿಕೆಯಾಗುತ್ತೆ. ಹೊಸ ಫ್ಯಾಕ್ಟರಿಗಳು ಸ್ಥಾಪನೆಯಾಗ್ತವೆ. ಇದರಿಂದ ಸಂಶೋಧನೆ ಮತ್ತು ಅಭಿವೃದ್ಧಿ ಹೆಚ್ಚಾಗುತ್ತೆ ಮತ್ತು ಮುಖ್ಯವಾಗಿ ಇಂಜಿನಿಯರ್ಗಳಿಂದ ಹಿಡಿದು ನುರಿತ ಕಾರ್ಮಿಕರವರೆಗೆ ಲಕ್ಷಾಂತರ ಹೈ ಸ್ಕಿಲ್ಡ್ ಜಾಬ್ಸ್ಗಳು ಸೃಷ್ಟಿಯಾಗ್ತವೆ. ಸ್ನೇಹಿತರೆ, ಸರ್ಕಾರದ ಈ ನಿರ್ಧಾರದಿಂದ ಆಗುವ ಪರಿಣಾಮಗಳನ್ನ ನೋಡೋದಾದ್ರೆ, ಇದರಿಂದ ಕೈಗಾರಿಕಾ ವಲಯದಲ್ಲಾಗುವ ಪರಿಣಾಮಗಳನ್ನ ನೋಡೋದಾದ್ರೆ ನಮ್ಮ ದೇಶದ ಮದ್ದುಗುಂಡು ಉತ್ಪಾದನಾ ಸಾಮರ್ಥ್ಯ ಹಲವು ಪಟ್ಟು ಹೆಚ್ಚಾಗುತ್ತೆ. ಈಗಾಗಲೇ ರಕ್ಷಣಾ ಕ್ಷೇತ್ರದಲ್ಲಿರುವ Adani Defence, Tata Advance System, L&T, Reliance Defence, Solar ಇಂಡಸ್ಟ್ರೀಸ್ನಂತಹ ದೊಡ್ಡ ಕಂಪನಿಗಳು ಪೂರ್ಣ ಪ್ರಮಾಣದಲ್ಲಿ ಈ ಕ್ಷೇತ್ರಕ್ಕೆ ಇಳಿತವೆ. ಇನ್ನು ಖಾಸಗಿ ವಲಯದಲ್ಲಿ ಸ್ಪರ್ಧೆ ಹೆಚ್ಚಾದಾಗ ಸಹಜವಾಗಿಯೇ ಉತ್ಪಾದನಾ ವೆಚ್ಚ ಕಡಿಮೆಯಾಗುತ್ತೆ. ಇದರಿಂದ ನಮ್ಮ ಸೇನೆಗೆ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಶಸ್ತ್ರಾಸ್ತ್ರಗಳು ಸಿಗ್ತವೆ. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ನಮ್ಮ ಶಸ್ತ್ರಾಸ್ತ್ರಗಳು ಸ್ಪರ್ಧಾತ್ಮಕ ಬೆಲೆಯಲ್ಲಿ ಸಿಗೋದ್ರಿಂದ ರಫ್ತು ಹೆಚ್ಚಾಗುತ್ತೆ. ಇನ್ನು ಇದರಿಂದಾಗುವ ಭೌಗೋಳಿಕ ಮತ್ತು ರಾಜಕೀಯ ಪರಿಣಾಮಗಳನ್ನ ನೋಡೋದಾದ್ರೆ ಶತ್ರುಗಳಿಗೆ ಒಂದು ಖಡಕ್ ಸಂದೇಶ ರವಾನೆಯಾಗುತ್ತೆ. ಈ ನಿರ್ಧಾರವು ನಮ್ಮ ಶತ್ರು ರಾಷ್ಟ್ರಗಳಾದ ಚೀನಾ ಮತ್ತು ಪಾಕಿಸ್ತಾನಕ್ಕೆ ಒಂದು ಖಡಕ್ ಸಂದೇಶವಾಗಿದೆ. ಭಾರತ ಈಗ ರಕ್ಷಣಾ ಉತ್ಪಾದನೆಯಲ್ಲಿ ಸ್ವಾವಲಂಬಿಯಾಗ್ತಾಗಿದೆ. ನಮ್ಮನ್ನ ಲಘುವಾಗಿ ಪರಿಗಣಿಸಬೇಡಿ ಎಂಬ ಎಚ್ಚರಿಕೆ ಇದು. ಇನ್ನು ಮಿತ್ರ ರಾಷ್ಟ್ರಗಳಿಗೆ ಭರವಸೆ ಸಿಗುತ್ತೆ. ನಮ್ಮ ಮಿತ್ರ ರಾಷ್ಟ್ರಗಳಿಗೆ ನಿಮಗೆ ಉತ್ತಮ ಗುಣಮಟ್ಟದ ಶಸ್ತ್ರಾಸ್ತ್ರಗಳು ಬೇಕಾದ್ರೆ ಭಾರತ ಈಗ ಪೂರೈಕೆದಾರ ಎಂಬ ಭರವಸೆಯನ್ನ ನೀಡುತ್ತೆ. ಸ್ನೇಹಿತರೆ, ಇದರಲ್ಲಿರುವ ಚಾಲೆಂಜಸ್ ಮತ್ತು ರಿಸ್ಕ್ಗಳನ್ನ ನೋಡೋದಾದ್ರೆ ನಾಣ್ಯಕ್ಕೆ ಎರಡು ಮುಖಗಳಿದ್ದಂತೆ ಈ ನಿರ್ಧಾರದಲ್ಲಿ ಕೆಲವು ಗಂಭೀರ ಸವಾಲುಗಳು ಮತ್ತು ಅಪಾಯಗಳು ಸಹ ಇವೆ. ಸುರಕ್ಷತೆ ಮತ್ತು ಗುಣಮಟ್ಟ ನಿಯಂತ್ರಣ, ಇದು ಅತ್ಯಂತ ದೊಡ್ಡ ಸವಾಲು. ಮದ್ದುಗುಂಡುಗಳ ತಯಾರಿಕೆಯಲ್ಲಿ ಒಂದು ಸಣ್ಣ ತಪ್ಪು ನಡೆದ್ರೂ ದೊಡ್ಡ ಅನಾಹುತವಾಗಬಹುದು. ಖಾಸಗಿ ಕಂಪನಿಗಳು ಲಾಭದ ದೃಷ್ಟಿಯಿಂದ ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಳ್ಳೋದಂತೆ ನೋಡಿಕೊಳ್ಳೋದು ಸರ್ಕಾರದ ದೊಡ್ಡ ಜವಾಬ್ದಾರಿಯಾಗಿರುತ್ತೆ. ಇನ್ನು ತಂತ್ರಜ್ಞಾನದ ಸೋರಿಕೆ, ಇದು ಮತ್ತೊಂದು ಗಂಭೀರ ಅಪಾಯ. ಕ್ಷಿಪಣಿಗಳ ತಂತ್ರಜ್ಞಾನ ಅತ್ಯಂತ ರಹಸ್ಯವಾಗಿರುತ್ತೆ. ನಮ್ಮ ರಹಸ್ಯ ತಂತ್ರಜ್ಞಾನ ಪಾಕಿಸ್ತಾನದ ISI ಏಜೆಂಟರ ಕೈಗೆ ಸಿಕ್ಕರೆ ಖಾಸಗಿ ಕಂಪನಿಗಳ ಮೇಲೆ ಕಠಿಣ ಸೈಬರ್ ಸೆಕ್ಯುರಿಟಿ ಮತ್ತು ಬೇಹುಗಾರಿಕೆ ನಿರೋಧಕ ವ್ಯವಸ್ಥೆಗಳನ್ನು ಜಾರಿಗೊಳಿಸಬೇಕಾಗುತ್ತೆ. ಇನ್ನು ಕೆಂಪು ಪಟ್ಟಿ ಅಂದ್ರೆ ಸರ್ಕಾರ NOCಯನ್ನ ತೆಗೆದಿರಬಹುದು, ಆದರೆ ಭೂಮಿ, ಪರಿಸರ ಮತ್ತು ಇತರ ಪರವಾನಗಿಗಳನ್ನ ಪಡೆಯಲು ಈಗಲೂ ವಿಳಂಬವಾಗುವ ಸಾಧ್ಯತೆಯಿದೆ. ಇನ್ನು ಕಾರ್ಟಲೈಸೇಷನ್ನ ಅಪಾಯ ಅಂದ್ರೆ ಕೆಲವೇ ಕೆಲವು ದೊಡ್ಡ ಕಂಪನಿಗಳು ಅಂದ್ರೆ ಅದಾನಿ, ರಿಲಯನ್ಸ್, ಟಾಟಾ ಸೇರ್ಕೊಂಡು ಈ ಸಂಪೂರ್ಣ ಮಾರುಕಟ್ಟೆಯನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳುವ ಅಪಾಯವೂ ಇದೆ. ಇದರಿಂದ ಸಣ್ಣ ಕಂಪನಿಗಳಿಗೆ ಅವಕಾಶವೇ ಸಿಗದೆ ಹೋಗಬಹುದು. ಇನ್ನು ನುರಿತ ಮಾನವ ಸಂಪನ್ಮೂಲದ ಕೊರತೆ ಎದ್ದು ಕಾಣ್ತಾಗಿದೆ. ಈ ಕ್ಷೇತ್ರಕ್ಕೆ ಅತ್ಯಂತ ನುರಿತ ಇಂಜಿನಿಯರ್ಗಳು ಮತ್ತು ತಂತ್ರಜ್ಞರು ಬೇಕು. ಅಂತಹ ಮಾನವ ಸಂಪನ್ಮೂಲ ನಮ್ಮಲ್ಲಿದೆಯೇ ಎಂಬುದು ಕೂಡ ಒಂದು ಪ್ರಶ್ನೆಯಾಗಿದೆ. ಸ್ನೇಹಿತರೆ, ಒಟ್ನಲ್ಲಿ ಹೇಳೋದಾದ್ರೆ ಭಾರತ ಸರ್ಕಾರ ತೆಗೆದುಕೊಂಡಿರುವ ಈ ನಿರ್ಧಾರ ಒಂದು ಐತಿಹಾಸಿಕ ಮತ್ತು ದಿಟ್ಟ ಹೆಜ್ಜೆ. ಇದು ಕತ್ತಿಯ ಅಲುಗಿನ ಮೇಲಿನ ನಡಿಗೆಗಿದ್ದಂತೆ. ಒಂದೆಡೆ ಇದು ಭಾರತವನ್ನ ರಕ್ಷಣಾ ಕ್ಷೇತ್ರದಲ್ಲಿ ಒಂದು ಮಹಾಶಕ್ತಿಯನ್ನಾಗಿ ಮಾಡುವ ಅಪಾರ ಸಾಮರ್ಥ್ಯವನ್ನ ಹೊಂದಿದೆ. ಇನ್ನೊಂದೆಡೆ ಸುರಕ್ಷತೆ ಮತ್ತು ತಂತ್ರಜ್ಞಾನ ಸೋರಿಕೆಯಂತಹ ಗಂಭೀರ ಅಪಾಯಗಳು ಸಹ ಇವೆ. ಸರ್ಕಾರವು ಕಠಿಣ ನಿಯಂತ್ರಣ ಮತ್ತು ಪಾರದರ್ಶಕ ನೀತಿಗಳ ಮೂಲಕ ಈ ಅಪಾಯಗಳನ್ನು ಹೇಗೆ ನಿರ್ವಹಿಸುತ್ತದೆ ಎಂಬುದರ ಮೇಲೆ ಈ ಯೋಜನೆಯ ಯಶಸ್ಸು ನಿಂತಿದೆ. ಒಂದ್ ವೇಳೆ ಇದು ಯಶಸ್ವಿಯಾದರೆ ಮುಂದಿನ ದಶಕಗಳಲ್ಲಿ ಭಾರತವು ಕೇವಲ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ದೇಶವಾಗಿ ಉಳಿಯೋದಿಲ್ಲ, ಬದಲಿಗೆ ಜಗತ್ತಿಗೆ ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡುವ ಪ್ರಬಲ ರಾಷ್ಟ್ರವಾಗಿ ಹೊರಹೊಮ್ಮೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೇನನ್ಸುತ್ತೆ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.